ಕಾಂಗ್ರೆಸ್ ಮುಖಂಡ ಕೆ ಆನಂದ್ ರವರ ಐವತ್ತನೇ ಹುಟ್ಟುಹಬ್ಬದ ಸಂಭ್ರಮ, ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ ಶುಭಾಶಯ. ಶಿಡ್ಲಘಟ್ಟ ತಾಲೂಕು ರೇಷ್ಮೆ ನೂಲು ಬಿಚ್ಚಾಣಿಕೆದಾರರ ಕ್ಷೇಮಾಭಿವೃದ್ಧಿ ಸಂಘದ ಉಪಾಧ್ಯಕ್ಷ ಕೆ ಆನಂದ್ ಕುಮಾರ್ ಅವರ ಐವತ್ತನೇ ಜನ್ಮದಿನದ ಪ್ರಯುಕ್ತ ಅವರ ನಿವಾಸದಲ್ಲಿ ಅದ್ದೂರಿಯಾದ ಸಂಭ್ರಮದ ಹುಟ್ಟುಹಬ್ಬ ಆಚರಣೆ ನಡೆಯಿತು. ಈ ಸಂದರ್ಭದಲ್ಲಿ ಅವರ ಕುಟುಂಬ ಸದಸ್ಯರು, ಸ್ನೇಹಿತರು, ಸಂಬಂಧಿಕರು ಹಾಗೂ ಸಮೂಹ ಮುಖಂಡರು ಉಪಸ್ಥಿತರಿದ್ದು ಈ ವಿಶೇಷ ದಿನವನ್ನ ಇನ್ನಷ್ಟು ಸ್ಮರಣೀಯಗೊಳಿಸಿದರು. ಈ ಹುಟ್ಟುಹಬ್ಬದ ಅಂಗವಾಗಿ ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ ಅವರು ಆನಂದ್ ಕುಮಾರ್ ಅವರ ಮನೆಗೆ ಭೇಟಿ ನೀಡಿ ಶುಭಾಶಯ ಕೋರಿದರು. ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಕೆಪಿಸಿಸಿ ಸಂಯೋಜಕರಾದ ರಾಜೀವ್ ಗೌಡ ಅವರು, ಈ ದಿನದ ನಮ್ಮ ಆನಂದ್ ಕುಮಾರ್ ಅವರ ಈ ದಿನವು ನಮ್ಮ ಆನಂದ್ ರವರ ಜೀವನದಲ್ಲಿ ವಿಶೇಷವಾದ ಕ್ಷಣ. ಅವರು ಆರೋಗ್ಯ, ಆಯುಷು, ಐಶ್ವರ್ಯದಿಂದ, ರಾಜಕೀಯದಿಂದ ಉತ್ತಮವಾಗಿ ಬೆಳೆಯುವಂತೆ ಭಗವಂತನು ಆಶೀರ್ವದಿಸಲಿ ಅಂತ ಹಾರೈಸಿದ್ರು. ನಾವೆಲ್ಲರೂ ಅವರನ್ನ ತಮ್ಮ ಭವಿಷ್ಯದ ಪಯಣದಲ್ಲಿ ಬೆಂಬಲಿಸ್ತೇವೆ. ಈ ಜನ್ಮದಿನವು ಶತಮಾನೋತ್ಸವದವರೆಗೆ ಪ್ರತಿ ವರ್ಷವೂ ಹಬ್ಬದಂತೆ ಜರುಗುವಂತಾಗಲಿ ಎಂಬ ಆಶಯವನ್ನ ವ್ಯಕ್ತಪಡಿಸಿದ್ರು. ಕಾರ್ಯಕ್ರಮದಲ್ಲಿ ನಟರಾಜ್, ಡಾಲ್ಫಿನ್ ನಾಗರಾಜ್, ಅಪ್ಸರ್ ಪಾಷಾ, ಗಫೂರ್, ದೇವರಾಜ್, ನಾಗನರಸಿಂಹ, ನಾರಾಯಣಸ್ವಾಮಿ, ರಾಜ್ಕುಮಾರ್, ಟಾಟಾ ಬಾಬು, ರಾಮಾಂಜಿ, ಶ್ರೀನಾಥ್, ಬಳೆ ರಘು, ಮಂಜುನಾಥ್, ನಾಸಿರ್ ಹುಸೇನ್, ಮುಸ್ತು, ದೇವರಾಜ್, ತೊಟ್ಲಗಾನಹಳ್ಳಿ ಮನುಗೌಡ, ಚಲಪತಿ ಮೂರ್ತಿ, ಮುನೇಗೌಡ, ಗುಡಿಹಳ್ಳಿ ನರೇಂದ್ರ ಸೇರಿದಂತೆ ಅನೇಕ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದು ಹುಟ್ಟುಹಬ್ಬದ ಶುಭಾಶಯ ಕೋರಿದ್ರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಹಾಗೆ ಇಟ್ಕೊಳ್ಳಿ ಅಕ್ಕ, ಅಕ್ಕ ಸ್ವಲ್ಪ ಹಿಂದೆ ಹಿಂದೆ ಬಕ್ಕ.
ರಾಜಗೌಡರಿಗೆ ರಾಜಗೌಡ.
ಕೇಕ್ ಹೇಗೆ ತಿಂತೀರಪ್ಪ ಅಂತ.
ನಮ್ಮ ಅಣ್ಣನ ಮಗ ಕೃಷ್ಣಪ್ಪನ ಮಗ ಆನಂದನಿಗೆ, ನಮ್ಮ ಆನಂದನಿಗೆ ಜೈ ನಮ ಶಿವಾಯ.
ಓಂ ನಮಃ ಶಿವಾಯ.
ನಟರಾಜಪ್ಪನಿಗೂ ಜೈ. ನಮ್ ನಟರಾಜ ಜೈ ಅಂದ್ರಪ್ಪ. ಆ ನಮ್ಮ ಅಣ್ಣ ನಮ್ಮ ಅಣ್ಣ ಸೀನಣ್ಣನಿಗೂ ಜೈ.
ಟಾಟಾ ಬಾಯ್, ಪಿಚಾ ಆಜಾ, ಪಿಚಾ ಆಜಾ. ಅಣ್ಣ ಇಲ್ಲಿ ನೋಡ್ರಿ, ಎಲ್ಲ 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 ಇಲ್ಲಿ ನೋಡ್ರಿ. ಅಣ್ಣ ಮಾತಾಡ್ತೀರಣ್ಣ? ಅಣ್ಣ ಇಲ್ಲಿ ನೋಡ್ರಿ.
ಇವತ್ತು ನಮ್ಮ ಆನಂದಣ್ಣವ್ರದ್ದು ಇವತ್ತು ಐವತ್ತನೇ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಅವರ ಮನೆಯಲ್ಲಿ ಬಹಳ ಸಂಭ್ರಮ ಸಡಗರದಿಂದ ಎಲ್ಲ ಅವರ ಸಂಬಂಧಿಕರುಗಳು, ಸ್ನೇಹಿತರುಗಳು, ಒಟ್ಟಾರೆ ನಾವು ಕೂಡ ಅವ್ರ ಸ್ನೇಹಿತರುಗಳೆಲ್ಲ ಒಟ್ಟಾರೆ ಇವತ್ತು ಆಗಮಿಸಿ ಒಂದು ಐವತ್ತನೇ ಬರ್ತ್ಡೇನ ಬಹಳ ಅದ್ಧೂರಿಯಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ದೀವಿ. ಆ ಭಗವಂತ ಅವ್ರಿಗೆ ಒಳ್ಳೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ರಾಜಕೀಯವಾಗೂ ಕೂಡ ಒಳ್ಳೆ ಬೆಳೆಯುವಂಥ ಅವಕಾಶವನ್ನ, ಒಳ್ಳೆಯ ಒಂದು ಇದನ್ನ ಆಶೀರ್ವಾದ, ಆ ಭಗವಂತನ ಆಶೀರ್ವಾದ ಸಿಕ್ಕಲಿ. ಅವರ ಒಟ್ಟಿಗೆ ನಾವೆಲ್ಲರೂ ಕೂಡ ಸಂಪೂರ್ಣ ನಮ್ಮ ಅವರ ಎಲ್ಲ ನಮ್ಮ ನಟರಾಜಣ್ಣವ್ರು ಇರ್ಬೋದು, ನಾಗರಾಜಣ್ಣವ್ರು ಇರ್ಬೋದು, ನಮ್ಮ ಅಪ್ಸರಣ್ಣವ್ರು ಇರ್ಬೋದು, ಅದು ಯಾರ್ಯಾರೆಲ್ಲ ನಮ್ಮ ಮುಖಂಡರುಗಳೆಲ್ಲ, ಗಫೂರಣ್ಣವ್ರು ಇರ್ಬೋದು, ಯಾರೆಲ್ಲ ಮುಖಂಡರುಗಳು ಆಗಮಿಸಿದಾರೋ ಸಂಪೂರ್ಣ ನಮ್ಗಳೆಲ್ಲರೂ ಅವರ ಸಹಕಾರ ಕೂಡ ಅವ್ರಿಗೆ ಇರಬೇಕು, ಇರುತ್ತೆ ಅಂತ ಹೇಳ್ತೀನಿ. ಖಂಡಿತ ನಿಮ್ಗೆ ರಾಜಕೀಯವಾಗಿ ಒಳ್ಳೆ ಭವಿಷ್ಯ ಇದೆ. ನೀವು ಯಾಕಂದರೆ ನೋಡಿದ್ದೀನಿ, ನಾನು ನಿಮ್ಮನ್ನು ನನ್ನ ಹತ್ರದಿಂದ ನೋಡಿದ್ದೀನಿ. ನಿಮಗೆ ಒಳ್ಳೆ ಅವಕಾಶ ಖಂಡಿತ ಭಗವಂತ ಕಲ್ಪಿಸ್ಕೊಡ್ತಾನೆ. ನಾವೆಲ್ಲರೂ ನೆಪ ಮಾತ್ರರು ಏನು ಮಾಡಬೇಕು ಅಂತಿದ್ದೀವಿ, ನಾವೆಲ್ಲ ಮಾಡಬೇಕು ಅಂತಂದರೆ ಎಲ್ಲ ನೋಡಿ ಈ ಜನ ಸಮೂಹ ಹೇಳ್ತದೆ. ಈಗ ನಾಳೆ ದಿನ ಏನು ಆಗಬೇಕು ಅನ್ನೋದ್ರ ಬಗ್ಗೆ ಅದನ್ನು ತೀರ್ಮಾನ ಮಾಡೋದಕ್ಕೆ ನಟರಾಜಣ್ಣವರೇ ಟೌನಲ್ಲಿ ನಾಗರಾಜಣ್ಣ ಇದ್ದಾರೆ, ಅಪ್ಸರಣ್ಣ ಇದ್ದಾರೆ, ತನುವಣ್ಣ ಇದ್ದಾರೆ, ಗಫೂರಣ್ಣ ಇದ್ದಾರೆ, ಇನ್ನೂ ಸುಮಾರು ನಮ್ಮ ಎಲ್ಲ ಮುಖಂಡರುಗಳಿದ್ದೀವಿ. ಎಲ್ಲ ಕೂತ್ಕೊಂಡು ತೀರ್ಮಾನ ಮಾಡಿ ಖಂಡಿತ ಒಳ್ಳೆಯ ರಾಜಕೀಯ ಭವಿಷ್ಯ ಇವರಿಗೆ ಕಲ್ಪಿಸ್ಕೊಡೋಂಥ ಕೆಲಸಗಳನ್ನ ಮಾಡೋಂಥ ಕೆಲಸ ಮಾಡ್ತೀವಿ ಅಂತ ಒಂದು ಸಂದರ್ಭದಲ್ಲಿ ಹೇಳ್ತಾ, ನಾವಿವತ್ತು ಬರ್ಡೇಗೆ ಏನು ಸೇರಿದ್ದೀವಿ, ಆ ಭಗವಂತ ಅವರಿಗೆ ಇದೇ ಥರ ನೂರು ವರ್ಷಗಳ ಕಾಲ ವರ್ಷ ವರ್ಷ ಹಬ್ಬ ಆಚರಣೆ ಮಾಡೋ ಒಂದು ಒಳ್ಳೆ ಅವಕಾಶಗಳನ್ನ ಭಗವಂತ ಕಲ್ಪಿಸ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ.
ದೀಪಣ್ಣ.
ನಮಸ್ಕಾರ.
ಅಣ್ಣ, ಇವತ್ತು ಇವತ್ತು ಐವತ್ತನೇ ಹುಟ್ಟಿದಬ್ಬ ಆಚರಣೆ ಮಾಡ್ಕೊತಾ ಇದ್ದೀನಿ. ಹಾಗೆ ನಮ್ಮ ನಾಯಕರಾದ ರಾಜೀವ್ ಗೌಡ್ರಣ್ಣರು ಹಾಗೂ ನಟರಾಜಣ್ಣು, ನಾಗರಾಜಣ್ಣು, ಆಮೇಲೆ ಸಹನಕ್ಕನವರು, ಎಲ್ಲ ನಮ್ಮ ಮುಖಂಡರು ಇವತ್ತು ನನಗೆ ಆಶೀರ್ವಾದ ಮಾಡಿ ನನ್ನ ಈ ಒಂದು ಹುಟ್ಟಿದಬ್ಬಕ್ಕೆ ಬಂದಿದೆ ಅಂತ ನಾನು ತುಂಬ ಸಂತೋಷ ಪಡ್ತೀನಿ. ನಮ್ಮ ಇನ್ನು ಮುಂದಿನ ಕಾರ್ಯಕ್ರಮಗಳಿಗೆ ನಮ್ಮ ರಾಜೀವ್ ಗೌಡ್ರಣ್ಣಗೆ ನಾವು ಎಮ್ ಎಲ್ ಎ ಮಾಡೋವರೆಗೂ ನಾವು ನಿದ್ದೆ ಹೋಗಲ್ಲ ಅಂತಂದು ಇವತ್ತು ನಾನು ಪ್ರಮಾಣ ಮಾಡ್ತೀನಿ. ಇವತ್ತು ದಯವಿಟ್ಟು ಎಲ್ಲರೂ ನಮ್ಮ ಮುಖಂಡರೆಲ್ಲರೂ ಸೇರಿ ನಮ್ಮ ರಾಜೀವ್ ಗೌಡ್ರನ್ನ ನಾವು ನಾವು ಎಮ್ ಎಲ್ ಎ ಮಾಡಬೇಕು ಅಂತ ನಾವು ಪಣ ತೊಟ್ಟಿದ್ದೀವಿ, ಮಾಡೇ ಮಾಡ್ತೀವಿ, ಎಲ್ಲ ಮಾಡ್ತೀವಿ ಅಂತಂದು ನಾನು ಈ ಸಂದರ್ಭದಲ್ಲಿ ಎರಡು ಮಾತನ್ನು ಮುಗಿಸ್ತೀನಿ. ದಯವಿಟ್ಟು ಜೈ ಹಿಂದ್.